ಹಾಯ್ ಫ್ರೆಂಡ್ಸ್, ಇವತ್ತು ಹೋಳಿ ಹಬ್ಬ. ತುಂಬ ಅಂದರೆ ತುಂಬ ಸಿಟ್ಟು ಕೋಪ ಎಲ್ಲ ಬರ್ತಾ ಇದೆ. ನಾನು ಲಾಸ್ಟಲ್ಲಿ ಏನಾಯಿತು ಎತ್ತ, ಒಂದು ಹೆಣ್ಮಕ್ಳಿಗೆ ಇಷ್ಟು ಚೀಪಾಗಿ ಮಾತಾಡ್ತಾರೆ, ಇಷ್ಟು ಹಂಗಿಸ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಒಂದು ಹೆಣ್ಮಗುನ ಎಷ್ಟು ನೋಯಿಸ್ಬೇಕು ಅಷ್ಟು ತುಂಬ ನೋಯಿಸ್ತಾರೆ. ಲಾಸ್ಟಲ್ಲಿ ನಾನು ಹೇಳ್ತಾ ಹೋಗಿದ್ದೀನಿ, ಮಧ್ಯದಲ್ಲೇ ಹೇಳಿದ್ದೀನಿ. ಇವತ್ತಂತೂ ಈ ಥರ ಮಾತು ಯಾವತ್ತೂ ಆಡಿಲ್ಲ, ಈ ಥರ ಒಂದು ಬೈಗುಳ ಯಾವತ್ತೂ ಮಾತಾಡಿಲ್ಲ. ಹೋಗಿ ನೋಡಿ, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಹೋಳಿ ಹಬ್ಬ ಇದೆ ಫ್ರೆಂಡ್ಸ್. ಹೋಳಿ ಹಬ್ಬ ಆಚರಣೆ ಮಾಡೋದಿಲ್ಲ ನಾವೇನು. ನಮ್ಮನೆ ಹತ್ರ ಹಿಂದಿಯವರು ಇದ್ದಾರಲ್ವ, ಅವ್ರು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ವಿಡಿಯೋ ಸ್ವಲ್ಪ ಒಂದು ಅರ್ಧ ನಿಮಿಷದಷ್ಟು ನಮ್ಮ ಗಗನ ತೆಗ್ದಿದ್ದಾಳೆ, ತೋರ್ತೀನಿ. ಗಗನನೂ ಸಹಿತ ಲಾಸ್ಟಲ್ಲಿ ತೋರ್ತೀನಿ. ಗಗನ ಬಂದು ಆಲ್ಮೋಸ್ಟ್ ಒಂದು ಒನ್ ವೀಕ್ ಮೇಲೆ ಆಯಿತು ಅವಳನ್ನ ತೋರಿಸಿರ್ಲಿಲ್ಲ. ಸ್ವಲ್ಪ ನಾನೇ ಬ್ಯುಸಿ ಬ್ಯುಸಿ ಕೆಲಸದಿಂದ ಇದ್ದೆ, ಹಾಗಾಗಿ ಇವಾಗ ಬನ್ನಿ ಸ್ವಲ್ಪ ಡೋರನ ಜೊತೆ ಆಟ ಆಡೋಣ. ಡೋರ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಅಲ್ವಾ ಫ್ರೆಂಡ್ಸ್. ಆ ಡೋರ ಸ್ವಲ್ಪ ಇದು ಚಿಕ್ಕದಾಗೊಂದು ಫ್ರಾಕನ್ನು ಹಾಕಿದ್ದೀನಿ ಪುಟಾಣಿದಾಗಿ. ಇದು ಬಂದು ರಂಗ ಶಬರಿಮಲೆಗೆ ಹೋದಾಗ ಹಂಡ್ರೆಡ್ ರುಪೀಸ್ ಇಲ್ಲ ಒನ್ ಫಿಫ್ಟಿ ರುಪೀಸ್ ಏನೋ ಕೊಟ್ಟು ತೊಗೊಂಬಂದಿರೋದು. ತುಂಬ ಮುದ್ದಾಗಿ ಕಾಣ್ತಾ ಇದ್ದಾಳೆ. ಇವತ್ತು ಹಬ್ಬ ಇತ್ತಲ್ವ ಅಂತ ಹೇಳ್ಬಿಟ್ಟು ನಮ್ಮ ಡೋರನ್ನು ಸಹಿತ ರೆಡಿ ಮಾಡಿದ್ದೀನಿ. ಯಶಿಕೂ ರೆಡಿ ಮಾಡಿದ್ದೆ. ಅವಳಂತೂ ಎಷ್ಟು ಗೊತ್ತಾ ಫ್ರೆಂಡ್ಸ್, ಫ್ರಾಕ್ ಹಾಕ್ಕೊಂಡ್ರೆ ಮತ್ತು ಇನ್ನೊಂದು ನೈಟ್ ಡ್ರೆಸ್ ಹಾಕೋತಾಳೆ, ಮತ್ತು ಇನ್ನೊಂದು ಬೇರೆ ಥರ ಡ್ರೆಸ್ ಹಾಕೋತಾಳೆ. ಅವಳೇ ಜಾಸ್ತಿ ಬಟ್ಟೆ ತೊಳೆಯೋದಾಗುತ್ತೆ. ಡೋರ ಬಟ್ಟೆಗಿನ್ನ ಡೈಲಿ ಅವಳದೇ ಬಟ್ಟೆ ಜಾಸ್ತಿ ಒಗೆಯೋದಿರುತ್ತೆ. ಹೇಗೋ ಅಡ್ಜಸ್ಟ್ ಮಾಡ್ಕೋಬೇಕು ಎಲ್ಲನೂ ಸಹಿತ, ಮಕ್ಕಳಲ್ವಾ, ತಾಳ್ಮೆಯಿಂದ ಇರಬೇಕಾಗುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ಹಾಂ ಡೋರನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೋಗ್ಬೇಕಾಗುತ್ತೆ. ಅವಳು ನೋಡಿ ಹೆಂಗೆ ಆಡ್ತಿದ್ದಾಳೆ ಅಂತ, ಸಖತ್ತು ಆ್ಯಕ್ಟಿವ್ ಆಗಿದ್ದಾಳೆ ಫ್ರೆಂಡ್ಸ್. ಡೋರ ದಬಾಕೊಂಡು ಮುಂದೆ ಹೋಗ್ತಾಳಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹಾಗೇನಿಲ್ಲ, ಮುಂದೆ ಹೋಗ್ತಾ ಇಲ್ಲ, ನಾನು ಸುಳ್ಳೇನು ಹೇಳೋದಕ್ಕೆ ಹೋಗೋದಿಲ್ಲ. ಇದ್ರ ಬಗ್ಗೆನೇ ಮುಂದೆ ಹೇಳ್ತಾ ಹೋಗ್ತೀನಿ. ಕೆಲವಷ್ಟು ಜನಕ್ಕೂ ಸಹಿತ ಬೈದಿದ್ದೀನಿ. ಯಾರೆಲ್ಲ ಹೆಣ್ಮಕ್ಳಿಗೆ ಹೀಯಾಳಿಸ್ಕೊಳ್ತಾರೆ ನೋಡಿ, ಅಂಥವ್ರಿಗೆ ಮಾತ್ರ ಬೈದಿರೋದು. ಮುಂದೆ ನೋಡ್ತಾ ಹೋಗಿ ಬನ್ನಿ. ಇವಾಗ ಸ್ವಲ್ಪ ಹೋಳಿ ಹಬ್ಬ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಹಿಂದೆ ಹಿಂದೆಯವರು. ನಮ್ಮ ಗಾಡಿನೂ ಸಹಿತ ಅಲ್ಲೇ ಇದೆ. ಹಾಗೆ ಒಂದು ಸ್ವಲ್ಪ ನಮ್ಮ ಗಗನ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದಾಳೆ. ಮತ್ತು ಫುಡ್ ರೋಟೀನ್ ಇವತ್ತು ನಮ್ಮ ಡೋರೆಗೆ ಮಾಡ್ತಿದ್ದೆ ಅಲ್ವಾ, ಹೇಗಿದ್ದರೂ ವಿಡಿಯೋ ಮಾಡ್ಕೊಂಬಿಡೋಣ ಅಂತ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ. ಆದಷ್ಟು ಜನ ನೀವು ಲೈಕ್ ಮಾಡಿದರೆ ಒಂದು ಸ್ವಲ್ಪ ನನಗೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಸಾಕಷ್ಟು ಜನ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅವಲಕ್ಕಿ ನೆನೆ ತೊಳೆದು ನೆನೆಸಿಟ್ಟಿದ್ದೆ. ಅವಲಕ್ಕಿ ಮತ್ತು ಒಂದು ಮೂರು ಒಣ ದ್ರಾಕ್ಷಿ ನೆನೆಸಿಟ್ಟಿದ್ದೆ. ಎಲ್ಲ ಡ್ರೈ ಫ್ರೂಟ್ಸು ಒಟ್ಟಿಗೆ ಹಾಕಿ ಇದು ಮಾಡೋದಕ್ಕೆ ಹೋಗ್ಬೇಡಿ, ಫುಲ್ಲು ಕಫ ಆಗಿಬಿಡುತ್ತೆ. ಒಂದೊಂದೇ ಒಂದೊಂದೇ ಇಂಟ್ರೊಡ್ಯೂಸ್ ಮಾಡಿ ಮಕ್ಕಳಿಗೆ. ಫಸ್ಟಿಗೆ ಸ್ಟಾರ್ಟಿಂಗು ಅವಲಕ್ಕಿ ಮಾಡಿ, ಆಮೇಲೆ ತಿಂದಿದ್ದಾದಮೇಲೆ ಸ್ವಲ್ಪ ಒಣ ದ್ರಾಕ್ಷಿ ಇಲ್ಲ ಅಂತಂದರೆ ಒಣ ಖರ್ಜೂರ ಹಾಕಿ ನೆನೆಸಿಡ್ಬೇಕಾಗುತ್ತೆ. ಆದಷ್ಟು ನೆನೆಸಿದಷ್ಟು ತುಂಬಾ ಪ್ಯೂರಿ ಟೈಪು ಚೆನ್ನಾಗಿ ನೈಸಾಗಿ ಬಂದುಬಿಡುತ್ತೆ. ಅವೆರಡು ನೆನೆಸಿದ್ದಾದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ ಪ್ಯೂರಿ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ತರಿ ತರಿಯಾಗಿ ಪ್ಯೂರಿ ಮಾಡ್ಕೊಳ್ಬೋದು. ನಮ್ಗೆ ಹೇಗೆ ಬರುತ್ತೆ ನೋಡಿ, ಮಕ್ಕಳು ಹೇಗೆ ಕಂಫರ್ಟಬಲಾಗಿ ತಿನ್ನಿಸ್ತಾರೆ ಆ ರೀತಿಯಾಗಿ. ಆಮೇಲೆ ರಾಗಿ ಸರಿ ಹೇಗೆ ಕುಕ್ ಮಾಡ್ತೀವಿ ಅದೇ ರೀತಿ ಕುಕ್ ಮಾಡಿದರೆ ಮಗು ಫುಡ್ಡು ರೆಡಿ ಆಗುತ್ತೆ. ಇದು ಬಂದು ನಾನು ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಹಿಂಗೆ ಕೊಡ್ತೀನಿ. ಆಲ್ರೆಡಿ ಫುಡ್ ರೊಟೀನ್ ಯಾವ ರೀತಿ ಮೂರು ಟೈಮು ಯಾವ ರೀತಿ ಕೊಡಬೇಕು ಏನು ಅಂತ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಈ ಥರದ್ದೆಲ್ಲ ಡೈಲಿ ಕೇಳ್ತಾ ಇರ್ತೀರ, ನಾನು ವೀಡಿಯೋ ಹಾಕಿದರೆ ನೀವು ನೋಡೋದೇ ಇಲ್ಲ, ಅದೊಂದೇ ಬೇಜಾರು ನನಗೆ. ಎಷ್ಟು ಇಂಪಾರ್ಟೆಂಟು, ಎಷ್ಟೊಂದು ಅದರಲ್ಲಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇದೆ ಅಂತಂದರೆ ಮಕ್ಕಳು ಫುಡ್ಡಲ್ಲಿ ಮಕ್ಕಳಿಗೆ ಊಟ ತಿನ್ನಿಸಿದ ಮೇಲೆ ಹಾಲು ಕುಡಿಸ್ಬೇಕಾ, ನೀರು ಕುಡಿಸ್ಬೇಕಾ, ಇಲ್ಲ ಅಂತಂದರೆ ನೀರು ಎಷ್ಟು ಕುಡಿಸ್ಬೇಕು, ಮಗುಗೆ ಹಾಲು ಎಷ್ಟು ಕುಡಿಸ್ಬೇಕು, ಊಟ ಎಷ್ಟು ತಿನ್ನಿಸ್ಬೇಕು, ಬೆಳಗ್ಗೆ ಈ ಈ ಫುಡ್ ತಿನ್ನಿಸಿದ್ರೆ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಈ ಫುಡ್ ತಿನ್ನಿಸಿದ್ರೆ ಮಗುಗೆ ಹೆಲ್ದಿಯಾಗಿರುತ್ತೆ, ಸಂಜೆ ಸ್ನ್ಯಾಕ್ಸಿಗೆ ಇದು ತಿನ್ನಿಸ್ಬೇಕು, ನೈಟಿಗೆ ಇದು ತಿನ್ನಿಸ್ಬೇಕು ಅಂತ ಫುಲ್ಲು ಡೇ ರೋಟೀನ್ ಮಾಡಿದ್ದೀನಿ. ಆದರೆ ಜಾಸ್ತಿ ಜನ ವೀಡಿಯೋ ನೋಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದರೆ ಅದೆಲ್ಲ ಕಳೆದೋಗ್ಬಿಡ್ತು ಫ್ರೆಂಡ್ಸ್. ಈ ಥರ ಮಾಡ್ತೀರ ಒಬ್ಬೊಬ್ಬರು ಕೆಲವಷ್ಟು ಜನ ತುಂಬ ಇಷ್ಟಪಡೋರು. ನಾನು ಡೈಲಿ ವೀಡಿಯೋಸ್ ಎಲ್ಲ ನೋಡಿ ಫುಲ್ಲು ಡಿ ಫುಲ್ಲು ಡೀಟೇಲಾಗಿ ನೋಡಿಬಿಟ್ಟು ನಾನು ಪ್ರತಿಯೊಂದಕ್ಕೂ ಸಹಿತ ಮೆಸೇಜ್ ಮಾಡ್ತಾರೆ. ಅದು ನೋಡಿ ಖುಷಿ ಆಗುತ್ತೆ, ಎಲ್ಲ ನಮ್ಮವರೇ ನೋಡ್ತಾ ಇದ್ದಾರೆ ಅಂತ. ನೀವು ಸಪೋರ್ಟ್ ಮಾಡಿದ್ರೇ ನಾನು ಈ ಥರದ್ದೆಲ್ಲ ವೀಡಿಯೋ ಮಾಡೋದಕ್ಕೆ ಸಾಧ್ಯ. ನಿನ್ನೆ ವೀಡಿಯೋ ನೋಡಿ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ ಅಂತ ಅಂದರೆ, ನನ್ನ ಮಗುಗೆ ಏನೇನು ತಿನ್ನಿಸ್ತೀನಿ ಅದೆಲ್ಲ ಒಂದು ನೋಟಿಗೆ ಬರ್ಕೊಂಡು ಅದರಿಂದ ಏನೆಲ್ಲ ಉಪಯೋಗ ಅಂತ ಸ್ವಲ್ಪ ಸರ್ಚ್ ಮಾಡಿ ಅದೆಲ್ಲ ಹೇಳಿದ್ದೀನಿ. ಆದರೂ ನೀವು ವೀಡಿಯೋ ಜಾಸ್ತಿ ಬರೀ ಒಂದು ಐನೂರು ಏನೋ ಓಡಿದೆ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ಓಡಿಲ್ಲ. ಐನೂರು ಆರುನೂರು ಒಳಗಡೆನೇ ಓಡಿದೆ. ಹೀಗಾದರೆ ಯಾರು ಒಂದು ಎರಡು ಲಕ್ಷ ಮೂರು ಲಕ್ಷ ವ್ಯೂಸ್ ಎಲ್ಲ ಹೋಗುತ್ತೆ ಅಂಥವ್ರು ಜಾಸ್ತಿ ಹೇಳಿರೋದೇ ಇಲ್ಲ, ಅದ್ರಲ್ಲಿ ಬರೀ ಏನೇನೋ ಹೇಳಿರ್ತಾರೆ. ಅಯ್ಯಪ್ಪ, ನನಗಂತೂ ಒಂದು ಕಡೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಇವೆಲ್ಲ ಮಾಮೂಲಿ ಕಾಮನ್ನು, ಅದೆಲ್ಲ ಇನ್ನೂ ಸಾಧನೆ ಮಾಡಿ ಮುಂದೆ ಬರಲೇಬೇಕು. ಒಂದು ಛಲ ತೊಟ್ಟಿದ್ದೀನಿ, ಒಂದು ಗುರಿ ಇಟ್ಟಿದ್ದೀನಿ, ಅದು ಗುರಿ ತಲುಪೋವರೆಗೂ ನಾನು ಬಿಡೋದೇ ಇಲ್ಲ. ನಾ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೆ ಯೂಟ್ಯೂಬಲ್ಲಿ ಮೇಯ್ನ್ ಬಂದುಬಿಟ್ಟು ನೀವು ನೋಡಿದ್ರೇ ನಮಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ, ವ್ಯೂಸ್ ಜಾಸ್ತಿ ಬರುತ್ತೆ. ಯೂಟ್ಯೂಬು ಪೇಮೆಂಟ್ ಬಿಟ್ಬಿಡಿ ಫ್ರೆಂಡ್ಸ್. ಆ ಪೇಮೆಂಟ್ ನಾಲ್ಕು ತಿಂಗಳಿಗೆ ಐದು ತಿಂಗಳಿಗೆ ಒಂದು ಸರಿ ಬರುತ್ತೆ ಪೇಮೆಂಟು. ಇನ್ನು ಫಸ್ಟ್ ಪೇಮೆಂಟ್ ಬಂದಿದೆ ಅಷ್ಟೇ, ಸೆಕೆಂಡ್ ಪೇಮೆಂಟ್ ಇನ್ನೂ ಬಂದಿಲ್ಲ. ದಯವಿಟ್ಟು ಆದಷ್ಟು ಜನ ಡೈಲಿ ವ್ಲಾಗ್ಸನ್ನು ನೋಡ್ತಾ ಇರಿ, ಸ್ವಲ್ಪನಾದರೂ ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆ ಇವತ್ತು ನೋಡೋಣ ಎಷ್ಟು ಜನ ಶೇರ್ ಮಾಡ್ತೀರಾ ಅಂತ, ಆದಷ್ಟು ಒಂದು ಫೈವ್ ಫೈವ್ ಮೆಂಬರ್ಸ್ಗಾದ್ರು ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಈ ಒಂದು ವಿಡಿಯೋನ. ಓಕೆ, ಏನೆಲ್ಲ ಹೇಳಿದ್ದೀನಿ ಅಂತ ಕಂಟಿನ್ಯೂ ಆಗುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಮ್ಯಾಗಿ ಮಾಡ್ಕೊಂಡು ತಿಂದಿದ್ದಾಯಿತು. ಚೆನ್ನಾಗಿತ್ತು ಮ್ಯಾಗಿ, ಸಿಂಪಲಾಗೆ. ಜಾಸ್ತಿ ಮ್ಯಾಗಿನ ಸಹಿತ ತಿನ್ನಬಾರ್ದು, ಸಿಂಪಲಾಗಿ ಮಾಡ್ಕೊಂಡು ತಿಂದ್ವಿ. ಮತ್ತು ಇದು ಬಂದು ಡ್ರೆಸ್ ಬಂದು ಗಗನದು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಹಾಗೆ ಗಗನ ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ವಿ. ಅವಳು ನಾನು ಒಂದೇ ಸೈಜ್ ಇದೀವಲ್ವ, ಒಂದು ಸೈಜ್ ಸ್ವಲ್ಪ ಅವಳು ದೊಡ್ಡವಳಿದ್ದಾಳೆ, ಸ್ವಲ್ಪ ವೆಯ್ಟ್ ಗೇನ್ ಇದ್ದಾಳೆ, ನಾನು ಸ್ವಲ್ಪ ಇನ್ನೂ ತುಂಬ ಸಣ್ಣ ಇದ್ದೀನಿ, ಆದರೂ ಪರವಾಗಿಲ್ಲ ನನಗೆ ಆಗುತ್ತೆ. ಅವಳಿಗೆ ಫಿಟ್ಟಾಗಿ ಕೊಡುತ್ತೆ, ನನಗೆ ಸ್ವಲ್ಪ ಸೊಂಟದ ಲೂಸ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ವಿಡಿಯೋನ ಎಂಡ್ ಮಾಡಲ್ಲ, ಆಮೇಲೆ ಗಗನ ಕೈಲಿ ಮಾತಾಡ್ತೀನಿ ಅಂತ ಹೇಳ್ತೀನಿ. ಹಾಗಾಗಿ ಗಗನ ಕೈಲಿ ಮಾ ಲಾಸ್ಟಿಗೆ ಮಾತಾಡ್ತೀನಿ ಫ್ರೆಂಡ್ಸ್. ಗಗನ ನನ್ನ ಡ್ರೆಸ್ ಹಾಕೊಂಡಿದ್ದಾಳೆ, ಫೋಟೋಸ್ಗೆಲ್ಲ ಚೆನ್ನಾಗಿ ಕಾಣುತ್ತೆ ಡ್ರೆಸ್ ಹಾಕೊಳ್ಳಮ್ಮ ಅಂತ ಹೇಳಿದ್ದೆ. ಗಗನ ನನ್ನ ಡ್ರೆಸ್ ಹಾಕೊಂಡಿದ್ದಾಳೆ ಫ್ರೆಂಡ್ಸ್. ಯಾರು ನಂಬೋದೇ ಇಲ್ಲ ನಮ್ಮ ಅಕ್ಕನ ಮಗಳು ಅಂತ. ನನಗೆ ಮಗಳಾಗಬೇಕು, ದೊಡ್ಡ ಮಗಳು ಗಗನ, ಸೆಕೆಂಡನೇ ಮಗಳು ಯಶಿಕಾ, ಥರ್ಡ್ ಮಗಳು ಬಂದು ನಮ್ಮ ಡೋರಾ, ಪ್ರೀತಿಯ ಡೋರಾ. ಓಕೆನಾ ಬನ್ನಿ ಫ್ರೆಂಡ್ಸ್, ಇನ್ನೇನಿಲ್ಲ. ಏನಪ್ಪ ಅಂತಂದರೆ ಮೇಯ್ನು ನಾನು ವಿಚಾರಕ್ಕೆ ಬಂದುಬಿಡ್ತೀನಿ. ಇವತ್ತೊಬ್ಬರು ಕಮೆಂಟ್ ಮಾಡಿದ್ರು, ಸಿಸ್ಟರ್ ನಮ್ಮ ಪಾಪಗೆ ಒನ್ ವೀಕ್ ಬಂದರೆ ಏಯ್ಟ್ ಮಂತಿಗೆ ಬೀಳುತ್ತೆ, ನಮ್ಮ ಪಾಪು ರೋಲ್ ಆಗ್ತಾ ಇಲ್ಲ, ಚೆನ್ನಾಗಿ ಮುಂದಕ್ಕೆ ಹೋಗ್ತಾ ಇಲ್ಲ, ಆ್ಯಕ್ಟಿವಿಟಿನೇ ಇಲ್ಲ ಅಂತ ಕೆಲವಷ್ಟು ಜನ ಹೀಯಾಳ್ಸಿ ಮಾತಾಡ್ತಾರೆ. ಅದು ನೋಡಿ ನನಗೆ ತುಂಬ ಅಳು ಬರುತ್ತೆ. ಸಿಸ್ಟರ್ ಏನು ಮಾಡಬೇಕು ಹೇಳಿ ದಯವಿಟ್ಟು, ನಮ್ಮ ಪಾಪು ಇಂಪ್ರೂವ್ಮೆಂಟ್ ಆಗೋದಕ್ಕೆ, ತುಂಬ ಗ್ರೋ ಅಪ್ ಆಗೋದಕ್ಕೆ, ಚೆನ್ನಾಗಿ ಬೇಗ ಬೆಳವಣಿಗೆ ಆಗೋದಕ್ಕೆ ಏನು ಮಾಡಬೇಕು ಸಿಸ್ಟರ್ ಹೇಳಿ. ಅದೊಂದು ನನಗೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಬೇರೆಯವ್ರ ಮಾತು ಕೇಳಿಸ್ಕೊಂಡ್ರೆ ನನಗೆ ತುಂಬ ಅಳು ಬರ್ತಾ ಇದೆ. ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ ಕೆಲವಷ್ಟು ಜನ, ಅದನ್ನ ನೋಡಿ ನನಗೆ ಅಳು ಬರುತ್ತೆ. ನನ್ನ ಮಗಳನ್ನ ಒಂಥರ ಹೀಯಾಳಿಸ್ತಾರೆ, ಅದು ಮಗುನ ಹೀಯಾಳಿಸ್ತಾರೆ ಅಂತೆ ಫ್ರೆಂಡ್ಸ್. ಅದೆಂಥ ಕೆಟ್ಟ ದರಿದ್ರದವರು ಗೊತ್ತಿಲ್ಲ. ನಾನು ಯಾವತ್ತೂ ಕೆಟ್ಟ ಮಾತು ವಿಡಿಯೋದಲ್ಲಿ ಬೈದಿಲ್ಲ. ಇಂಥ ವಿಷಯದಲ್ಲಿ ಸುಮ್ಮನೆ ಇರೋದಕ್ಕಾಗೋದಿಲ್ಲ. ನನ್ನ ಮಗಳಿಗೆ ಆ ಥರದ್ದು ಏನಾರು ಅಂದ್ಬಿಟ್ಟಿದ್ರೆ ನಾನಂತೂ ಸಹಿಸ್ಕೊಳ್ಳಲ್ಲ. ಆ ಥರದವ್ರು ಯಾರು ಹಿಂತಿರುಗಿ ಮಾತಾಡ್ತಾರೆ ನೋಡಿ, ಅಂಥವ್ರಿಗೆ ಕರ್ಕೊಂಬಂದು ಮಕ್ಕುಗಿಬೇಕು. ಎದುರುಗಡೆನೆ ಉದ್ರೆ ಸರಿ, ನಾವು ಸುಮ್ಮನೆ ಟೆನ್ಷನ್ ತೊಗೊಂಡು ನಾವೇ ಸ್ವಲ್ಪ ವೀಕ್ ಆಗಿಬಿಡ್ತೀವಿ ಅವ್ರ ಮುಂದೆ. ಅವ್ರು ಬೇಕು ಬೇಕು ಅಂತ ನಮ್ಮ ಮಕ್ಕಳು ಹೇಗೆ ಇದ್ದರೂ ಸಹಿತ ಹೇಳ್ಸ್ಕೊಳ್ಳೋರು ಕೆಲವಷ್ಟು ಜನ ಇದ್ದಾರೆ. ನನಗೆ ಎರಡು ಹೆಣ್ಮಕ್ಳು ಹುಡ್ತು ನೋಡಿ, ಅಯ್ಯೋ ಇವಳಿಗೆ ಎರಡು ಹೆಣ್ಮಕ್ಳು ಹುಟ್ಬಿಟ್ವಾ, ಈಗಲೂ ಎರಡನೇದು ಹೆಣ್ಮಗುನ ಅಂತ ಹೇಳ್ಸ್ಕೊಂಡು ಮಾತಾಡ್ತಿರ್ತಾರೆ. ಅಂಥವ್ರ ಮುಂದೆ ಇನ್ನೂ ಲೆವೆಲಾಗಿರ್ಬೇಕು ಹೊರತು ಅಳ್ಕೊಂಡು ಒಂದು ಮೂಲೆಯಲ್ಲಿ ಕುತ್ಕೋಬಾರ್ದು. ನಾವು ಸಹಿತ ಅಂಥವ್ರ ಮುಂದೆ ಚೆನ್ನಾಗಿ ಇದ್ರೇ ಸರಿ ಹೋಗೋದು ಫ್ರೆಂಡ್ಸ್. ನನಗೆ ಇದೊಂದು ತುಂಬ ಬೇಜಾರಾಯಿತು, ಇಂಥ ಜನನ ಇರ್ತಾರೆ ಅಂತ ಅನ್ನಿಸ್ಬಿಡ್ತೀವಿ ಫ್ರೆಂಡ್ಸ್. ಅಯ್ಯೋ ನಿಮ್ಮ ಮಗು ರೋಲ್ ಆಗ್ತಾಳೆ, ಮುಂದೆ ಹೋಗ್ತಾ ಇಲ್ಲ, ಈ ಈ ಟೈಮಲ್ಲಿ ಆಲ್ರೆಡಿ ಮುಂದೆ ಹೋಗ್ಬೇಕಿತ್ತು, ನಿಮ್ಮ ಮಗು ಎಂಥದೋ ಏನೋ ಅಂತ ಬೈತಿರ್ತಾರಂತೆ. ಅಂತ ಏನಂತ ಬುದ್ಧಿ ಕೊಟ್ಬಿಟ್ಟಿದ್ರೆ ನಂಗೆ ಗೊತ್ತಿಲ್ಲ. ಒಬ್ಬೊಬ್ರು ಹಾಗೆ ಒಬ್ರನ್ನ ಹರ್ಟ್ ಮಾಡಬೇಕು ಅಂತಲೇ ಹುಟ್ಟಿರ್ತಾರೇನೋ, ಇನ್ನೊಬ್ರು ಮನೆ ಹಾಳು ಮಾಡೋದು ಅಂದರೆ ಸಾಕು ಹಾಳು ಮಾಡಿಬಿಡ್ತಾರೆ. ನನಗೆ ಆ ಥರದ್ದೆಲ್ಲ ಹೇಳೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನಾನು ಹೇಳೋದಪ್ಪ ಏನು ಅಂತ ಅಂದರೆ, ಯಾರು ಸಹಿತ ದಯವಿಟ್ಟು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಿಮ್ಮ ಮಗು ರೋಲ್ ಆಗ್ತಾ ಇಲ್ವಾ, ಏಯ್ಟ್ ಮಂತ್ ಆಗಿದ್ರು ರೋಲ್ ಆಗ್ತಾ ಇಲ್ವಾ, ಮತ್ತು ರೋಲ್ ಆಗಿದ್ರು ಸಹಿತ ಮುಂದೆ ಹೋಗ್ತಾ ಇಲ್ಲ, ಮತ್ತು ಆ ಕಡೆ ಈ ಕಡೆ ತಿರುಗ್ತಾ ಇಲ್ಲ ಅಂದರೆ ಏನೂ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗ್ಬಿಡಿ. ಅದೆಲ್ಲ ನಾರ್ಮಲ್ಲು ಆಯಿತಾ. ನಾನು ನನ್ನ ಮಗುಗೆ ಚೆಕ್ ಮಾಡಿಸ್ಕೊಂಬಂದಿದ್ದೀನಿ, ಅದೆಲ್ಲದೂ ಸಹಿತ ನಾರ್ಮಲ್ಲು ಫ್ರೆಂಡ್ಸ್. ಮಗು ಒಂದೇ ಕಡೆ ನೋಡ್ತಾ ಇದೆ, ಆ ಕಡೆ ಈ ಕಡೆ ಕೈ ಅಲ್ಲಾಡಿಸ್ತಾ ಇಲ್ಲ, ಒಂದೇ ಕಡೆ ಈಗ ಇಟ್ಕೊಂಡಿದೆ ಅಂತಂದರೆ ಅದು ನಾರ್ಮಲ್ ಅಲ್ಲ. ಈ ಥರ ರೋಲ್ ಆಗ್ತಾ ಇದೆ, ಎಲ್ಲನೂ ಕಿವಿ ಕೊಟ್ಟು ಕೇಳಿಸ್ಕೊಳ್ತಾ ಇದೆ, ಆ್ಯಕ್ಟಿವಿಟಿ ಆಗಿದೆ ಅಂದರೆ ಯಾವುದೇ ಥರದ ಟೆನ್ಷನ್ ಇಲ್ಲ. ಸ್ವಲ್ಪ ಲೇಟು, ಎಲ್ಲ ಮಕ್ಕಳು ಸ್ಪೀಡಾಗಿರಬೇಕು ಅಂತ ಹಾಗೇನಿಲ್ಲ ಅಲ್ವಾ. ಒಂದೊಂದು ಮಕ್ಕಳು ಒಂದೊಂದು ಥರ ಆ್ಯಕ್ಟಿವಿಟಿನೇ ಬೇರೆ ಥರ ಇರುತ್ತೆ. ಒಂದೊಂದು ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಜಾಸ್ತಿ ಇರುತ್ತೆ, ಒಂದೊಂದು ಮಕ್ಕಳಿಗೆ ಬಾಡಿದು ಆ್ಯಕ್ಟಿವಿಟಿ ಜಾಸ್ತಿ ಇರುತ್ತೆ, ಒಂದೊಂದು ಮಕ್ಕಳಿಗೆ ಬೇಗನೆ ಮಾತು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದೊಂದು ಮಕ್ಕಳು ಬೇರೆ ಬೇರೆ ಆ್ಯಕ್ಟಿವಿಟಿಲೇ ಇರ್ತಾರೆ ಅಂತಲೇ ಹೇಳ್ಬೋದು. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಂಥ ಏನಂತಾರೆ, ಒಂಥರ ವರ್ಸ್ಟ್ ಜನ ಅಂತಲೇ ಹೇಳ್ಬೋದು. ಯಾರು ಹೇಳಿದ್ದಾರೆ ಅಂಥವ್ರಿಗೆ ಹೇಳ್ತಾ ಇರೋದು. ಯಾರು ಹೇಳಿದಾರೆ ನೋಡಿ ಅಂಥವ್ರಿಗೆ ಈ ವಿಡಿಯೋ ತೋರಿಸಿ, ಆಗ ಗೊತ್ತಾಗುತ್ತೆ. ಅವ್ರು ಯಾರು ಹೇಳಿದಾರೋ ನನ್ನ ಮುಂದೆ ಕರ್ಕೊಂಬಂದು ಬೈದವ್ರನ್ನ ತೋರಿಸಿ ಫ್ರೆಂಡ್ಸ್. ನಾನು ಚೆನ್ನಾಗಿ ಬೈದಾಕ್ಬಿಡ್ತೀನಿ. ನನ್ನ ಹತ್ರ ಅವೆಲ್ಲ ಇದಾಗೋದಿಲ್ಲ ಫ್ರೆಂಡ್ಸ್. ಏಕೆ ಅಂತಂದರೆ ನಮ್ಮ ಕಷ್ಟ ಏನು ಅಂತ ಗೊತ್ತು, ನಮ್ಮ ಮಕ್ಕಳು ಆ್ಯಕ್ಟಿವ್ ಆಗಿದ್ದಾರೋ ಇಲ್ವೋ ಅದು ನಮಗೆ ಗೊತ್ತು. ಬೇರೆಯವರು ಬಂದು ಮಾತಾಡ್ತಾರೆ ಅಂತಂದರೆ ಅದೆಲ್ಲ ಏನಪ್ಪ ಜನ ಹೆಂಗೆ ಮಾತಾಡ್ತಾರೆ ಅನ್ನೋ ಗೊತ್ತಾಗೋದಿಲ್ಲ. ಅದೇನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಪಾಪ ನಾನೇ ಸಮಾಧಾನ ಮಾಡಿದ್ದೀನಿ, ಕಮೆಂಟಲ್ಲಿ ಹೇಳಿ ಸಮಾಧಾನ ಮಾಡಿದ್ದೀನಿ. ಸಿಸ್ಟರ್ ನನಗಂತೂ ನನ್ನ ಮಗು ನೋಡಿದರೆ ಅಳು ಬರ್ತಾ ಇದೆ, ನಮ್ಮ ಮಗು ಬಂದು ನೋಡ್ಕೊಂಡು ಹೋಗಿ ಬರ್ತಾರಲ್ವ, ಹೀಯಾಳಿಸ್ಕೊಂಡು ಹೋಗ್ತಾರೆ, ತುಂಬ ಅಳು ಬರುತ್ತೆ, ನನಗೆ ಕಂಟ್ರೋಲೇ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ನನ್ನ ಮಗು ನೋಡ್ತಾ ಇದ್ದರೆ ಅಳು ಬರುತ್ತೆ ಅಂತ ಹೇಳ್ತಾ ಇದ್ರು. ನಿಮ್ಮ ಮಗು ನೋಡಿ ಅಳೋ ಅವಶ್ಯಕತೆ ಇಲ್ಲ, ಅದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಮಗು ಬೆಳವಣಿಗೆ ಆಗೇ ಆಗುತ್ತೆ, ಯಾರು ಸಹಿತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಆಯಿತಾ. ಮುಂದೆ ಸ್ವಲ್ಪ ನಿಧಾನ ಆಗುತ್ತೆ, ನಡೆಯೋದು ಮುಂದೆ ಹೋಗೋದು ನಿಧಾನ ಆಗುತ್ತೆ. ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಡೋರಾ ಬಂದು ರೋಲ್ ಆಗ್ತಾಳೆ, ಮುಂದಕ್ಕೆ ಒಂದು ಸ್ವಲ್ಪ ಹೋಗ್ತಾಳೆ. ಅವಳಿಗೆ ನೈನ್ ಮಂತ್ ಕಂಪ್ಲೀಟ್ ಆಗಿ ಟೆನ್ ಮಂತಿಗೆ ಬಿದ್ದಿರೆ ರೋಲ್ ಆಗ್ತಾಳೆ, ಮುಂದಕ್ಕೆ ಹೋಗೋದಕ್ಕೆ ಇದು ಮಾಡ್ತಾಳೆ, ಅವಳು ಆದರೆ ಅವಳು ಮುಂದೆ ಹೋಗೋದಿಲ್ಲ. ನಮ್ಮ ಯಶಿಕಾ ಈ ಟೈಮಲ್ಲಿ ನೀವು ನಂಬ್ತೀರಾ ಬಿಡ್ತೀರೋ, ಅವಳು ಎದ್ದು ನಿಂತ್ಕೊಳ್ಳೋಳು, ಒಂದೊಂದು ಹೆಜ್ಜೆ ಇಡೋಳು. ಆ ಒಂದು ಐದು ಹೆಜ್ಜೆ ಇಟ್ಟರೆ ರಂಗ ನನಗೆ ಹಂಡ್ರೆಡ್ ರುಪೀಸ್ ಚಾಲೆಂಜ್ ಮಾಡಿದ್ದ. ಐದು ಹೆಜ್ಜೆ ಯಶಿಕಾ ಕೈಲಿ ಇಡಿಸಿದ್ರೆ ನಿನಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಚಾಲೆಂಜ್ ಮಾಡಿಸಿದ್ದ. ಆ ಒಂದು ಟೈಮಲ್ಲಿ ನಾನು ಯಶಿಕನ ಐದು ಹೆಜ್ಜೆ ಇಡಿಸಿದ್ದೆ ಆಯಿತಾ. ಆ ಮಗು ಒಂದು ಗ್ರೋಪ್ ಬೇಗನೆ ಆಯಿತು. ಗ್ರೋಪ್ ಅಂತಂದರೆ ಬಾಡಿಲಿ ನಡೆದಾಡೋದಾಗಿರ್ಬೋದು, ಅದು ಬೆಳವಣಿಗೆ ಜಾಸ್ತಿ ಆಯಿತು. ಈ ಡೋರಾಗೆ ಬಂದು ನಡೆದಾಡೋದು ಅದೆಲ್ಲ ಸ್ವಲ್ಪ ನಿಧಾನಕ್ಕೆ ಆಗ್ತಾ ಬರ್ತಾ ಇದೆ. ಆದರೆ ಅವಳು ಮಾತಿನಲ್ಲಿ ಸ್ಪಷ್ಟವಾಗಿ ಮಾತಾಡ್ತಾಳೆ, ಅಪ್ಪ ಅಂತಾಳೆ, ಅಮ್ಮ ಅಂತಾಳೆ, ಜಾಸ್ತಿ ಅಪ್ಪ ಅಂತ ಕರಿತಾಳೆ, ಅಮ್ಮ ಅಂತಾಳೆ, ಮತ್ತು ಅವ್ವ ಅಂತಾಳೆ, ತಾತ ಅಂತಾಳೆ, ಮತ್ತು ಹಾಡು ಹೇಳಮ್ಮ ಅಂದರೆ ಹಾಡು ಹೇಳ್ತಾಳೆ. ಬ್ರೈನ್ ಡೆವಲಪ್ಮೆಂಟ್ ಅಷ್ಟೇ ಅವಳಿಗೆ ತುಂಬ ಅಂದರೆ ತುಂಬ ಶಾರ್ಪ್ ಇದೆ. ಒಬ್ರನ್ನ ನೋಡಿದ ತಕ್ಷಣವೇ ಸಾಕು, ಇನ್ನೊಂದ್ಸರಿ ಬಂದಾಗ ಸ್ಮೈಲ್ ಮಾಡ್ತಾಳೆ, ಒಂಥರ ಕಂಡಿಡ್ದು ಬಿಡ್ತಾಳೆ. ಇದು ಯಾವುದೇ ಒಂದು ಪ್ರಾಡಕ್ಟ್ ತೋರಿಸ್ತೀವಿ ಅಂತಂದರೆ ಆ ಒಂದು ಪ್ರಾಡಕ್ಟ ನೋಡಿಬಿಟ್ಟು ನಂದು ನಂದು ಅಂತ ಹೇಳ್ತಾ ಇರ್ತಾಳೆ. ನಾನು ಸರ್ವಾಣಿ ಕೊಬ್ಬರಿಎಣ್ಣೆ ವಿಡಿಯೋದಲ್ಲೆಲ್ಲ ತೋರಿಸ್ತಾ ಇರ್ತೀನಿ ಅಲ್ವಾ, ಅದು ತ ಬಂದಿದ ತಕ್ಷಣ ಅವಳು ಎಷ್ಟು ಖುಷಿ ಪಡ್ತಾಳೆ ಅಂತಂದರೆ ಆ ಥರ ಒಂದು ಸ್ವಲ್ಪ ಎಕ್ಸಾಂಪಲ್ ಕೊಡ್ತಾ ಇರೋದಷ್ಟೇ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆ ಕೆಟ್ಟ ಜನ ಯಾರ್ಯಾರು ಮಾತಾಡ್ತಾರೋ ಅಂಥವ್ರ ಬಗ್ಗೆನಂತೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಅಂಥವ್ರ ಮುಂದೆ ಇನ್ನೂ ಚೆನ್ನಾಗಿ ಬಾಳಿ. ನಿಮ್ಮ ಮಗು ಚೆನ್ನಾಗಿ, ನಿಮ್ಮ ಮಗು ನಿಮಗೆ ಮುದ್ದು. ಅದು ಬ್ಲ್ಯಾಕ್ ಇರಲಿ, ವೈಟ್ ಇರಲಿ, ಹೇಗೆ ಇರಲಿ, ಸಣ್ಣ ಇರಲಿ, ದಪ್ಪ ಇರಲಿ, ಚಬ್ಬಿ ಚಬ್ಬಿ ಆಗಿರಲಿ, ತುಂಬ ಸಣ್ಣ ಇರಲಿ, ವೀಕ್ ಇರಲಿ, ಹೇಗೆ ಇರಲಿ, ತುಂಬ ಹೆಲ್ದಿಯಾಗಿದೆಯಾ ಮಗು, ಸಣ್ಣ ಇದ್ದು ಸಹಿತ ತುಂಬ ಹೆಲ್ದಿಯಾಗಿದೆಯಾ, ಅಷ್ಟೇ ಸಾಕು, ಇನ್ನೇನು ಬೇಡ. ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನನ್ನ ಮಗಳು ಸಣ್ಣ ಇದ್ದಾಳೆ, ಏನು ಮಾಡೋದಕ್ಕಾಗೋದಿಲ್ಲ. ತುಂಬ ಅಂದರೆ ತುಂಬ ಪ್ರೀತಿ ನಮ್ಮ ಡೋರಾಗಿನ್ನ ಇವಳ ಮೇಲೆ ತುಂಬ ಅಂದರೆ ತುಂಬ ಪ್ರೀತಿ ನನಗೆ. ಆ ಥರ ನಿಮ್ಮ ಮಗು ನಿಮಗೆ ತುಂಬ ಮುದ್ದು ಅಂತಲೇ ಹೇಳ್ಬೋದು. ಅದು ದೇವ್ರು ಕೊಟ್ಟಿರೋ ಗಿಫ್ಟು, ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಅದನ್ನು ಬಿಸಾಕೋದಕ್ಕಾಗೋದಿಲ್ಲ ಮಕ್ಕಳನ್ನ. ಕಂಡವ್ರು ಹೇಳ್ತಾರೆ ಅಂತಂದ್ರೆ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅಂಥವ್ರಿಗೆ ನಾನು ವಿಡಿಯೋ ತೋರಿಸಿ ಇವಾಗಲೇ ಹೇಳ್ತಾ ಇದ್ದೀನಿ, ಯಾರೆಲ್ಲ ಮಕ್ಕಳನ್ನ, ಅದು ದೇವ್ರು ಕೊಟ್ಟ ಮಕ್ಕಳನ್ನ, ಮಾತು ಬರ್ದಿದ್ದ ಮಕ್ಕಳನ್ನ ಈ ಥರ ಯಾರೆಲ್ಲ ಹೀಯಾಳ್ತೀರ, ನಿಮ್ಮ ಮಗು ಮುಂದೆ ಹೋಗ್ತಾ ಇಲ್ಲ, ಜಾಸ್ತಿ ಆ್ಯಕ್ಟಿವಿಟಿನೇ ಇಲ್ಲ, ಮಗು ಜಾಸ್ತಿ ಮಾತಾಡ್ತಾ ಇಲ್ಲ, ಮಗು ಯಾಕೆ ಇಷ್ಟು ಸಣ್ಣ ಇದೆ, ಮಗು ಏನು ಹಿಂಗೆ ಕರ್ರಗೈತೆ, ಮಗು ಏನು ಈ ಥರ ಹುಟ್ಟಿದೆ, ಚೆನ್ನಾಗೇ ಕಾಣ್ತಾ ಇಲ್ಲ ಅಂತ ಒಬ್ಬೊಬ್ರು ಎದ್ದೆದ್ರಿಗೆ ಮಾತಾಡ್ತಾರೆ. ಅಂಥವ್ರಿಗೆ ಈ ಒಂದು ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ, ನಿಮ್ಮ ಮನೇಲಿ ಒಂದು ಮಕ್ಕಳು ಹುಟ್ಟೇ ಹುಟ್ಟಿರ್ತಾರೆ, ಫಸ್ಟು ನಿಮ್ಮ ಮನೇಲಿ ನೋಡ್ಕೊಳ್ಳಿ, ಆಮೇಲೆ ಬೇರೆಯವ್ರದ್ದು ನೋಡ್ಕೊಳಕ್ಕೆ ಬನ್ನಿ ಅಂತ ನಾನು ಹೇಳ್ತೀನಿ. ನನ್ನ ವಿಷಯಕ್ಕೆ ಎಷ್ಟೊಂದು ಜನ ಮಾತಾಡಿದ್ದಾರೆ, ಅದ್ಯಾವುದಕ್ಕೂ ನಾನು ಇಷ್ಟೊಂದು ಸಿಟ್ಟಾಗಿಲ್ಲ. ಪಾಪ ಅವ್ರು ಇವತ್ತು ಅಳ್ಕೊಂಡು ಕಮೆಂಟ್ ಮಾಡಿರಲ್ವ, ಒಂದು ಮನುಷ್ಯನ ಎಷ್ಟು ಕುಗ್ಗಿಸ್ಬಿಡ್ತಾರೆ ಅಂತಂದರೆ ಇನ್ನೂ ಪಾಪ ಅವ್ರು ನೋವಲ್ಲಿ ಇರ್ತಾರೆ, ಆ ನೋವಿಂದ ಹೊರಗಡೆ ತರಬೇಕು ಹೊರತು ಒಂದು ಮನುಷ್ಯ ಇನ್ನೂ ಒಂದು ಸ್ವಲ್ಪ ಕೆಳಮಟ್ಟದಲ್ಲಿ ಮಾ ಕುಗ್ಸೋದಕ್ಕೆ ಹೋಗಬಾರ್ದು. ಆದರೆ ಆ ರೀತಿ ಯಾರು ಮಾಡ್ತಾರೆ ಅಂಥವ್ರಿಗೆ ದೇವ್ರು ಕ್ಷಮಿಸೋದಿಲ್ಲ. ಏನು ಹೇಳಬೇಕು ನಂಗೆ ಸರಿಯಾಗಿ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಅದು ತುಂಬ ಲೆಂತಿ ವಿಡಿಯೋ ಆಗ್ತಾ ಇದೆ. ಯಾರೋ ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ, ಸಖತ್ತು ಸಿಟ್ಟು ಬರ್ತಾ ಇದೆ ಫ್ರೆಂಡ್ಸ್. ಯಾರೇ ಆಗಿರಲಿ ಇನ್ನೊಬ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಬಾರ್ದು, ಮತ್ತು ಕೆಟ್ಟ ರೀತಿಲಿ ನೋಡಬಾರ್ದು. ಮತ್ತು ಅದು ಚಿಕ್ಕ ಮಗುಗೆ ಹಂಗೆ ಅಂದಿದ್ದಾರೆ ಅಂತಂದರೆ ನಿಮ್ಮ ಮಗು ಅಯ್ಯೋ ಮುಂದೆನೇ ಹೋಗ್ತಾ ಇಲ್ಲ, ಹೆಂಗೈತಪ್ಪ ಮಗು, ಹೆಂಗೈತವ್ವ ನಿನ್ನ ಮಗು ಅಂತ ಒಬ್ಬೊಬ್ರು ಅಂತ ಇರ್ತಾರೆ. ಮನಸ್ಸೆಲ್ಲ ಹೆಂಗೆ ಬರುತ್ತೆ ಏನೋ ಗೊತ್ತಾಗ್ತಿಲ್ಲ ನನಗಂತೂ. ಛೀ, ಅದೆಂಥ ಮನಸ್ಸಿಂದ ಹುಟ್ಬಿಟ್ರೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಒಳ್ಳೇದು ಮನಸ್ಸಲ್ಲಿ ಒಂದು ಸ್ವಲ್ಪನಾದ್ರೂ ಇರಲಿ, ಮನುಷ್ಯತ್ವಕ್ಕೆ ಬೆಲೆ ಕೊಡಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್? ಬನ್ನಿ, ನನಗೆ ಬೇಜಾರಾಯಿತು, ಮಾತಾಡಿ ಮಾತಾಡಿನೇ ಬೇಜಾರಾಗ್ತೈತೆ. ಪಾಪ ಹೆಣ್ಮಕ್ಳು ಪಾಪ ಅವರು ಡೆಲಿವರಿ ಆಗಿ ಮಕ್ಕಳನ್ನ ಸಾಕೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರ ಮನಸ್ಸಿಗೆ ಗೊತ್ತು, ಅವ್ರ ನೋವಿಗೆ ಗೊತ್ತು. ಅವ್ರ ಮನೇಲಿ ಎಷ್ಟು ಪ್ರಾಬ್ಲಮ್ ಇರುತ್ತೆ, ಆ ನೋವಿಂದ ಹೊರಗಡೆ ಬಂದು ಮಕ್ಕಳು ಮುಂದೆ ತುಂಬ ಸಂತೋಷವಾಗಿರ್ತಾರೆ ಅಂತಂದರೆ ಆ ಒಂದು ಹೆಣ್ಣು ಮಗುಗೆ ಗೊತ್ತಾಗಿರುತ್ತೆ, ಆ ಹೆಣ್ಣು ತಾಯಿಗೆ ಗೊತ್ತಾಗಿರುತ್ತೆ ಆ ನೋವೇನು, ಹೇಗೆ ಅವರು ನೋವಿಂದ ಆಚೆ ಬಂದು ಮಕ್ಕಳನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಹೆಣ್ಮಕ್ಳು ಅದಕ್ಕೆ ಗ್ರೇಟ್ ಅಂತ ಹೇಳ್ತೀವಿ. ಆ ಥರದವ್ರಿಗೆ ಸಪೋರ್ಟ್ ಮಾಡಬೇಕು ಹೊರತು ನಿಮ್ಮ ಮಗು ಅಯ್ಯೋ ಡೆಲಿವರಿ ಮಾಡ್ಕೊಂಡ್ಮೇಲೆ ನಿಮ್ಮ ಮಗು ಹಂಗೈತೆ ಹಿಂಗೈತೆ ಸಣ್ಣ ಐತೆ, ಅಯ್ಯೋ ಹೆಣ್ಮಗುನೇ ಹುಟ್ಟಿಸ್ಕೊಂಬಿಟ್ಟ, ಅಯ್ಯೋ ಇದು ಸಹಿತ ಹೆಣ್ಮಗು ಆಯಿತಾ, ಇದ್ಯಾಕೆ ಹಿಂಗೆ ಸಣ್ಣ ಐತೆ ನಿಮ್ಮ ಮಗು, ಅಯ್ಯೋ ಇದ್ಯಾಕೆ ಹಿಂಗೈತೆ ನಿಮ್ಮ ಮಗು, ಆ ಥರದ್ದೆಲ್ಲ ಮಾತಾಡೋದನ್ನ ಫಸ್ಟು ದಯವಿಟ್ಟು ಯಾರೆಲ್ಲ ಆ ಥರ ಮಾತಾಡ್ತಿದ್ದೀರಾ ಅದೊಂದು ಬಿಟ್ಟುಬಿಡಿ ಅಂತ ಕೇಳ್ಕೊತೀನಿ. ನೋಡ್ತಿರೋರು ಅಕಸ್ಮಾತ್ ಈ ಒಂದು ನೋಡ್ತಿಲ್ಲ ಅಂತಂದರೆ ಈ ವಿಡಿಯೋ ಹೋಗಿ ಅವ್ರಿಗೆ ತೋರಿಸಿ, ಗೊತ್ತಾಗುತ್ತೆ ಏನಂತ. ಓಕೆನಾ ಫ್ರೆಂಡ್ಸ್? ಇಷ್ಟೇ ಮಾತಾಡೋದಿಲ್ಲ. ಅವರು ಒಂಥರ ನನ್ನ ಫ್ಯಾಮಿಲಿ ಅಂತ ಅನ್ನಿಸ್ಬಿಡ್ತು ಪಾಪ. ಅವ್ರ ನೋವೆಲ್ಲ ಹೇಳ್ಕೊಂಡಿದ್ದಾದ್ಮೇಲೆ ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಗಗನನ ತೋರಿಸ್ತೀನಿ ಬನ್ನಿ ಇವಾಗ. ಎಕ್ಸ್ಟ್ರಾ ಮಾತಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಟೆನ್ಷನ್ ಆಗಿಬಿಟ್ರೆ ನಾನು ಜಾಸ್ತಿ ಮಾತಾಡ್ಬಿಡ್ತೀನಿ, ಅದಕ್ಕಾಗಿ. ಓಕೆ ಬನ್ನಿ, ಇವಾಗ ನಮ್ಮ ಡೋರನ್ನ ತೋರಿಸ್ತೀನಿ, ಮತ್ತು ಯಶಿಕನ್ನ ಸಹಿತ ತೋರಿಸ್ತೀನಿ, ಮತ್ತು ನಮ್ಮ ಗಗನನ ಸಹಿತ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಆಗ್ತಿರುತ್ತೆ. ಇವಾಗ ಬಂದು ಗಗನನ ಕರಿತೀನಿ. ಗಗನ, ಸಾಗರ್ ಬನ್ನಿ ಬಾ. ಏನಾಗಲ್ಲ ಬಾರೆ, ನಾನು ಏನಿಲ್ಲ ಬಾ, ಬಾಯ್ ಹೇಳೋಣ ಅಷ್ಟೇ, ಎಲ್ಲ ಇಷ್ಟು ಮಾತಾಡಿದೀವಿ. ಬಾ ಸಾಗರ.
ಏನ್ ಹೇಳ್ಬೇಕು?
ಏನು ಹೇಳಂಗಿಲ್ಲ, ನಾನೇ ಮಾತಾಡ್ತೀನಿ, ನೀನು ತುಂಬ. ಹ್ಞೂ ಹ್ಞೂ ಓಕೆ ಫ್ರೆಂಡ್ಸ್, ಆ ಗಗನ ಗಗನ ಎಲ್ಲಿ ಎಲ್ಲಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ.
ಮಾತಾಡು.
ಇಲ್ಲೇ ಇದ್ದಾಳೆ ಗಗನ ನೋಡಿ. ಗಗನ ಹೆಂಗಿದೀಯಮ್ಮ?
ಚೆನ್ನಾಗಿದ್ದೀನಿ.
ಗಗನನ್ನ ಜಾಸ್ತಿ ಜನ ಕೇಳ್ತಾ ಇದ್ರಿ. ಹೌದು, ಹೋದ್ ಸರಿನೂ ಸಹಿತ ಗಗನ ಬಂದಿದ್ರಲ್ವ, ನಿಜ ನಿಮ್ಮ ಅಕ್ಕನ ಮಗಳ ಅಂತ ಕೇಳ್ತಾ ಇದ್ರಿ. ಹೌದು, ನನ್ನ ಓನ್ ಸಿಸ್ಟರ್ ಮಗಳೇ ಅಲ್ವಾ ಗಗನ, ನಮ್ಮ ದೊಡ್ಡಕ್ಕನ ಮಗಳು ಗಗನ ಅಂತ ಹೇಳ್ಬಿಟ್ಟು ಇಬ್ಬರು ಸೇಮ್ ಇದ್ದೀವಿ.
ಹೌದು.
ನಿಮ್ಮ ಅಕ್ಕನ ತಂಗಿನ ಅನ್ನೋರಂಗೆ ಕಾಣ್ತಾರೆ ಅಂತ ಹೇಳ್ತಾ ಇದ್ರಿ. ಇವಳೇ ನಮ್ಮ ಗಗನ. ಸಾಕಷ್ಟು ಜನ ನಿನ್ನ ಹಾಯ್ ಗಗನಂಗೆ ಹಾಯ್ ಮಾಡಿಬಿಡಿ ಅಂತ ಹೇಳ್ತಾ ಇದ್ರು. ಹಾಯ್ ಮಾಡು ಇಲ್ಲಿಂದ.
ಹಾಯ್, ನೀ ಎಲ್ಲರಿಗೂ ಹಾಯ್.
ಹಾಂ, ಗಗನನ ತುಂಬ ಇಷ್ಟಪಟ್ಟಿದ್ದೆ ಫ್ರೆಂಡ್ಸ್. ಆ ವಿಡಿಯೋದಲ್ಲಿ ಜಾಸ್ತಿ ತೋರ್ಸೋದಿಕ್ಕೆ ಆಗ್ತಾಯಿಲ್ಲ. ಇನ್ನು ಮುಂದೆ ಎಷ್ಟು ದಿನ ಇರ್ತೀಯಪ್ಪ ನೀನು? ಟ್ವೆಂಟಿಗೆ ಹೋಯ್ತೀಯಾ?
ಇನ್ ಹ್ಞೂ
ಇನ್ನೊಂದು ವೀಕ್ ಇರ್ತೀಯಲ್ವಾ?
ಹ್ಞೂ ಒನ್ ವೀಕ್ ಇರ್ತೀನಿ.
ಇನ್ನೊಂದು ವೀಕ್ ಇರ್ತಾಳೆ. ಹಾಂ, ಖಂಡಿತ ತೋರಿಸ್ತೀನಿ ಫ್ರೆಂಡ್ಸ್. ಒಳ್ಳೊಳ್ಳೆ ರೀಲ್ಸ್ ಮಾಡ್ತೀವಿಲ್ಲ ಅಂತಂದರೆ ಒಳ್ಳೊಳ್ಳೆ ವಿಡಿಯೋನ ಯೂಟ್ಯೂಬ್ಗೆ ಹಾಕ್ತೀನಿ. ಗಗನ್ ಜೊತೆ ವಿಡಿಯೋ ಮಾಡಬೇಕು ಅಂತಂದರೆ ಆಲ್ಮೋಸ್ಟ್ ಜಾಸ್ತಿ ಯಾರ್ದು ಕಮೆಂಟ್ ಬರುತ್ತೆ ನೋಡಿ. ನಾನು ಖಂಡಿತ ಗಗನನ ಜೊತೆ ಗಗನನ ಜೊತೆ ಜಾಸ್ತಿ ವಿಡಿಯೋಸ್ ಮಾಡ್ತೀನಿ. ಅವಳು ಕ್ವಾಲಿಫಿಕೇಷನ್ ಏನು ಹೇಗೆ ಅಂತ ಮುಂದಿನ ದಿನಗಳಲ್ಲಿ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ಜಾಸ್ತಿ ಜನ ಕೇಳ್ತಾ ಇದ್ರಿ ಗಗನ ಎಲ್ಲಿ, ನಿಮ್ಮನೇಲಿ ಇದ್ದಾರೆ ಅಂತ ಹೇಳ್ತಾ ಇದ್ರಿಲ್ವ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರಲಿಲ್ಲ, ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ ಅಷ್ಟೇ. ಇವ್ರು ಬಂದು ಕನಕಪುರದಲ್ಲಿ ಇರೋದು ಫ್ರೆಂಡ್ಸ್ ಅಲ್ವಾ ಗಗನ?
ಹೌದು, ಕನಕಪುರ ನಮ್ಮೂರು ಬಂದು.
ಕನಕಪುರದ. ಗಗನ ಯಶಿಕಾ ಇವರಿಬ್ಬರು ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ, ಜೊತೆಲೇ ಯಾವಾಗಲೂ ಇರ್ತಾರೆ. ಓಕೆನಾ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಾಗರ್ನ ಸಹಿತ ಇತ್ತೀಚೆಗೆ ತೋರಿಸಿಲ್ಲ, ಅವಳದು ಎಕ್ಸಾಮ್ ನಡೀತಾ ಇದೆ, ಅವನದು ಎಕ್ಸಾಮ್ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ಅವನು ತೋರಿಸಿರ್ಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ. ನಾಳೆಯಿಂದ ಗಗನನ ಜೊತೆ ಖಂಡಿತ ವಿಡಿಯೋ ಮಾಡ್ತೀನಿ. ನಿನ್ನ ಜೊತೆ ವಿಡಿಯೋ ಮಾಡಬೇಕಂತೆ, ಕಮೆಂಟ್ ತೋರ್ ಕಮೆಂಟ್ ತೋರಿಸ್ತೀನಿ ತಡಿ.
ಓಕೆ, ಮಾಡೋಣ.
ಓಕೆ ಫ್ರೆಂಡ್ಸ್, ನಾಳೆಯಿಂದ ಗಗನ ಜೊತೆ ಸ್ವಲ್ಪನಾದರೂ ಒಂದು ಎರಡು ನಿಮಿಷನಾದರೂ ಅವಳ ಜೊತೆ ವಿಡಿಯೋ ಮಾಡ್ತಾ ಹೋಗ್ತೀವಿ. ಯಾರೆಲ್ಲ ಗಗನಿಗೆ ಹಾಯ್ ಮಾಡಬೇಕು ಅಂತ ಇದ್ದರೆ ಹಾಯ್ ಮಾಡಿ ಗಗನಿಗೆ, ಅವಳು ಹಾಯ್ ಮಾಡ್ತಾಳೆ.
ಹಾಯ್ ಎಲ್ಲರಿಗೂ.
ಹಾಂ, ಓಕೆ ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಪುಟಾಣಿ ಫ್ಯಾಮಿಲಿ ಜೊತೆ ಇದ್ದೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ನಿಮ್ಮ ಸಪೋರ್ಟ್ ಯಾವಾಗಲೂ ಇದ್ದರೆ ನಾವು ತುಂಬ ಹ್ಯಾಪಿಯಾಗಿರ್ತೀವಿ ಫ್ರೆಂಡ್ಸ್. ಯಾವಾಗಲೂ ಸಪೋರ್ಟ್ ಮಾಡಿ. Okay, bye bye,
Okay, bye.
Like ಮಾಡಿ, comment ಮಾಡಿ, ಮತ್ತೆ ಇನ್ನೇನ ಕೇಕು ಅದನ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.
lots of love, bye friends. ಹಾಂ, ಇನ್ನೇನು?
ಬಾಯ್.
ಹ್ಞೂ, ಬಾಯ್. ಸಾಕು ಹೋಗಪ್ಪ, ಸಾಕು ಹೋಗಪ್ಪ, ಅವಂಗ ಸಾಕು ಬಿಡಪ್ಪ.